ನಮಸ್ತೆ ಸ್ನೇಹಿತರೆ, ಇವತ್ತು ತುಂಬ ದಿನಗಳ ನಂತರ ಒಂದು ಜಾಗ ನೋಡಲಿಕ್ಕೆ ಬಂದಿದ್ದೇವೆ. ಜಾಗ ಅಂದರೆ ಒಂದು 10 ಎಕರೆ ಜಮೀನು ಇರುವಂಥದ್ದು ಬೆಳ್ತಂಗಡಿ ತಾಲೂಕು ಕುತ್ಲೂರಲ್ಲಿ. 1,500 ರಬ್ಬರ್ ಗಿಡ ಇದೆ, ಗಿಡ ಅಲ್ಲ ಮರ ಇದೆ, ಅಂದರೆ ಉತ್ಪತ್ತಿ ಬರ್ತಾ ಇರುವಂಥದ್ದು. ಸೊ ಒಳ್ಳೆ ಲೊಕೇಶನಲ್ಲಿ ಒಳ್ಳೆ ರೋಡು ಕನೆಕ್ಟಿವಿಟಿ ಎಲ್ಲನೂ ಇದೆ. ಸ್ಟೇಟ್ ಹೈವೇಗಿಂತ 1.5 ಕಿಲೋಮೀಟ್ರ್ ಒಳಗಡೆ ಇದೆ ಈ ಲೊಕೇಶನು. 10 ಎಕರೆ ಜಾಗ, ಅದರಲ್ಲಿ 6.5 ಎಕರೆ ವರ್ಗ ಲ್ಯಾಂಡ್ ಇದೆ, ಅಂದರೆ ರೆಕಾರ್ಡ್ ಜಾಗ, ಮತ್ತು ಬಾಕಿದು ಕುಮ್ಕಿ ಇರ್ತದೆ. ಜಾಗದ ವಿಶೇಷತೆ ಏನಂದರೆ, ಈ ಜಾಗದ ಬದಿಯಲ್ಲೇ ಒಂದು ಹೊಳೆ ಅಥವಾ ನದಿ ಹರಿದು ಹೋಗುವಂಥದ್ದು. ವರ್ಷ ಪೂರ್ತಿ ಅದರಲ್ಲಿ ನೀರಿರ್ತದೆ. ಪ್ಲಸ್ ಈ ಜಾಗದಲ್ಲೂ ಒಂದು ಕೆರೆನೂ ಇದೆ. ನೀರಿಗೆ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ. ಒಂದು 3 ಎಕರೆಯಷ್ಟು ಖಾಲಿ ಜಾಗನೂ ಇದರಲ್ಲಿದೆ. ಅದರಲ್ಲಿ ಅಡಿಕೆ ಬೆಳೀಲಿಕ್ಕೆ ಅವಕಾಶ ಇರ್ತದೆ. ಒಟ್ಟು ಈ ಜಾಗ ಭೂಮಿ ಕೃಷಿಯೋಗ್ಯ ಆಗಿದ್ದು, ಇಲ್ಲಿ 1400 ಸ್ಕ್ವೇರ್ ಫೀಟ್ನ ಮನೆ ಹೊಸದಾಗಿ ನಿರ್ಮಾಣ ಮಾಡಿರುವಂಥದ್ದು. 1 ವರ್ಷ 2 ವರ್ಷ ಆಗಿದೆ ಅಷ್ಟೇ. ಹೊಸದಾಗಿ ನಿರ್ಮಾಣ ಮಾಡಿರುವಂಥ ತ್ರಿಬಲ್ ಬೆಡ್ರೂಮ್ ಮನೆ ಕೂಡ ಇರ್ತದೆ. ಅತ್ಯಂತ ವಿಶಾಲವಾದ 1400 ಸ್ಕ್ವೇರ್ ಫೀಟ್ನ ಮನೆ ಕೂಡ ಇದರಲ್ಲಿದೆ. ನೋಡಿ, ಎಷ್ಟೊಂದು ಹಚ್ಚ ಹಸಿರಾಗಿ ಕೃಷಿಯೋಗ್ಯ ಜಾಗ. ರಬ್ಬರ್ ನಟ್ಟಿದ್ದಾರೆ, ರಬ್ಬರ್ ಒಳ್ಳೆ ಫಸಲು ಬಂದಿದೆ. ರಬ್ಬರ್ನ ಕಾಂಡ ನೋಡುವಾಗಲೇ ಗೊತ್ತಾಗ್ತದೆ ಯಾವ ರೀತಿ ಬಂದಿದೆ ಅಂತೇಳಿ. ಆಸಕ್ತಿ ಇದ್ದವರು ಸಂಪರ್ಕಿಸ್ಬೋದು. ಬೆಲೆನೂ ತುಂಬ ಜಾಸ್ತಿ ಆಗಿಲ್ಲ, ಒಂದು ರೀಸನಬಲ್ ರೇಟಲ್ಲಿದೆ. ಸರಿಸುಮಾರು 1 ಕೋಟಿ 70 ಲಕ್ಷ ಅಂತ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಇದೆ. ಯಾರಿಗೆ ಆಸಕ್ತಿ ಇದೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ದೊಡ್ಡ ಅಮೌಂಟ್ ಏನೂ ಆಗಲಿಲ್ಲ. 10 ಎಕರೆ ಜಾಗದ ಲೆಕ್ಕ ಹಿಡಿದ್ರೂ ಸಾಮಾನ್ಯವಾಗಿ ಒಂದು 15,000ರಿಂದ 16,000 ಸೆನ್ಸಿಗೆ ಬಂದಂಗೆ ಆಗುತ್ತೆ. ಮತ್ತು ನೀರಿನ ಸೌಕರ್ಯ ತುಂಬ ಚೆನ್ನಾಗಿದೆ. ಮತ್ತು ರೋಡ್ ಕನೆಕ್ಟಿವಿಟಿ, ವಿದ್ಯುತ್ ಸಂಪರ್ಕ ಎಲ್ಲನೂ ಕರೆಕ್ಟಾಗಿದೆ. ಆಸಕ್ತರು ಸಂಪರ್ಕ ಮಾಡ್ಬೋದು. ಒಟ್ಟು ನೋಡಿ, ಇದು ದೊಡ್ಡದಾಗಿ ತೆಗೆದಿರುವಂಥ ಬಾವಿ, ಅಥವಾ ಇಲ್ಲಿ ನಾವು ಲೋಕಲಾಗಿ ಕೆರೆ ಅಂತ ಹೇಳ್ತೇವೆ ಇದನ್ನು. ಅದನ್ನು ಕಸ ಎಲ್ಲ ಬೀಳದಾಗೆ ಬಲೆ ಹಾಕಿ ಮುಚ್ಚಿದ್ದಾರೆ. ನೋಡಿ, ಅಲ್ಲಿ ಬದಿಯಲ್ಲಿ ಕಾಣ್ತಾ ಇರುವಂಥದ್ದು ಒಂದು ಸಣ್ಣದಾಗಿ ಹರಿತಾ ಇರುವಂಥ ಹೊಳೆ. ಬಟ್ ವರ್ಷ ಪೂರ್ತಿ ಅದರಲ್ಲಿ ನೀರು ಹರಿದು ಹೋಗ್ತಾ ಇರ್ತದೆ. ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶದಾಗಿರುವುದರಿಂದ ಚೆನ್ನಾಗಿ ನೀರು ಹರಿದು ಹೋಗ್ತಾ ಇರ್ತದೆ. ವರ್ಷ ಪೂರ್ತಿ ನೀರಿನ ಸಮಸ್ಯೆ ಅಂತೂ ಕಾಡೋದಿಲ್ಲ.
ಒಟ್ಟು ಪ್ರಕೃತಿ ರಮಣೀಯ ಒಂದು ಜಾಗ ಇಲ್ಲಿ ಆಗಿರ್ತದೆ. ನೋಡಿ, ಇದೇ ಆ ಮನೆ. ತುಂಬ ವಿಶಾಲವಾದ ಬೆಡ್ರೂಮ್, 3 ಬೆಡ್ರೂಮ್ಗಳಿರುವ ಮನೆ. ಅವಶ್ಯಕವಿದ್ದವರು ಸಂಪರ್ಕ ಮಾಡ್ಬೋದು. ಅವರ ವಾಟ್ಸಪ್ ನಂಬರ್ಗೆ ನಾನು ಮನೆ ಒಳಗಡೆ ವಿಡಿಯೋ ಕೂಡ ಕಳಿಸ್ಕೊಡ್ತೇನೆ ಅಗತ್ಯ ಬಿದ್ದರೆ. ಯಾರಿಗಾದರೂ ಈ ಜಾಗದ ಅವಶ್ಯಕತೆ ಇದ್ದರೆ ತಿಳಿಸಿ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಕುತ್ಲೂರು ಗ್ರಾಮ. ಓಕೆ, ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ನಿಮ್ಮನ್ನು ಮತ್ತೊಂದು ವಿಡಿಯೋ ಜೊತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ತೆ, ಟಾಟಾ, ಬಾಯ್.